ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ದೃಶ್ಯ ಮಾಧ್ಯಮದವರಿಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣೆ ವೇದಿಕೆಯಿಂದ ಅವರಿಗೆ ಸ್ವಾಗತ ಕೋರುತ್ತಾ ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣೆ ವೇದಿಕೆ ಇಕ್ಕಲ್ ಇವರ ಅಡಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣೆ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಣಪ್ಪ ಅಂಗ ಸಾಹೇಬರು ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ಯುವರಾಜ್ ಚಲವಾದೇವರು ಹಾಗೂ ಖಜಾಂಶಿ ಆಗಿರ್ತಕ್ಕಂಥ ಅಂಬಣ್ಣ ಚರವಾದೇವರು ಹಾಗೂ ಪ್ರಧಾನ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಆನಂದ್ ಚರವಾದೇವರು ಹಾಗೂ ಸಮಾಜದ ಎಲ್ಲ ಗುರಿ ಹಿರಿಯರ ನೇತೃತ್ವದಲ್ಲಿ ಇದೇ ದಿನಾಂಕ ನಾಳೆ ಹದಿನಾಲ್ಕು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಒಂದು ಜಯಂತಿ ಉತ್ಸವದ ಅದ್ಧೂರಿಯಾಗಿ ಈ ಒಂದು ಜಯಂತಿ ಉತ್ಸವವನ್ನು ಆಚರಿಸಲಾಗಿದೆ ಆಚರಿಸಲಾಗುತ್ತದೆ ಹಾಗಾಗಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಈ ಕಾರ್ಯಕ್ರಮವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಒಂದು ಜಯಂತಿಯ ಕಾರ್ಯಕ್ರಮವನ್ನು ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಡಾಕ್ಟರ್ ವಿಜಯನ್ ಕಾಶಪ್ನ ಸಾಹೇಬ್ ಉದ್ಘಾಟಿಸಲಿದ್ದಾರೆ ಅದೇ ರೀತಿ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಗುರುಮಾಂತಪ್ಪನವನ್ನು ವಹಿಸಿಕೊಳ್ಳಲಿದ್ದಾರೆ ಅದರಂತೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಕಾರ್ಯಕ್ರಮದ ರೂಪರೇಷ ನಾಳೆ ದಿವಸ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬೈಕಲ್ಲಿ ಬೈಕ್ ರ್ಯಾಲಿ ಇರುತ್ತದೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಲೋನಿಯಿಂದ ಅಂಬೇಡ್ಕರ್ ಸರ್ಕಲ್ ಮಾರ್ಗವಾಗಿ ಕಂಟಿ ಸರ್ಕಲ್ ಕಂಟಿ ಸರ್ಕಲಿಂದ ಬಸ್ ಸರ್ಕಲ್ ಈ ರೀತಿ ಮಾರ್ಗವಾಗಿ ಬೈಕ್ ರ್ಯಾಲಿ ನಡೆಯುತ್ತೆ ಅದರಂತೆ ಅದರ ನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ವೇದಿಕೆಯ ಕಾರ್ಯಕ್ರಮ ಇರುತ್ತೆ ಅಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ವಿಚಾರಗಳು ಅವರ ಚಿಂತನೆಗಳು ಅವರ ಸಾಧನೆಗಳು ಕುರಿತು ಅಂಬೇಡ್ಕರ್ ಸಾಹೇಬರ ವಿಚಾರವನ್ನು ತಿಳಿಸಲಿಕ್ಕೆ ಸಾಕಷ್ಟು ವಿಚಾರವಂತರು ಮತ್ತು ನಮ್ಮ ಸಮಾಜದ ಅಧ್ಯಕ್ಷರು ಕೂಡ ಆ ವಿಚಾರ ತಿಳಿಸಿ ಆ ಕಾರ್ಯಕ್ರಮ ತಿಳಿಸ್ತಾರೆ ಅದರಂತೆ ವೇದಿಕೆ ಕಾರ್ಯಕ್ರಮ ಮುಗಿದ ನಂತರ ಸಾಯಂಕಾಲ ಐದು ಗಂಟೆಗೆ ಅಂಬೇಡ್ಕರ್ ಸಾಹೇಬರ ಒಂದು ಭಾವಚಿತ್ರ ಮೆರವಣಿಗೆ ಇಲ್ಕಲ್ ನಗರದಲ್ಲಿ ಪ್ರಮುಖ ಬೀದಿಯಲ್ಲಿ ಜರುಗುವುದು ಹಾಗಾಗಿ ಇಲ್ಕಲ್ ನಗರದಲ್ಲಿರ್ತಕ್ಕಂಥ ಸರ್ವ ಧರ್ಮದ ಎಲ್ಲ ಗುರಿಯರು ಹಿರಿಯರು ಎಲ್ಲ ನಮ್ಮ ಸಹೋದರರು ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಒಂದು ಜಯಂತಿಯಲ್ಲಿ ತಾವು ಕೂಡ ಭಾಗವಹಿಸಿ ಈ ಒಂದು ಜಯಂತಿಯನ್ನು ಅದ್ಭುರವಾಗಿ ಆಚರಿಸಲಿಕ್ಕೆ ತಾವು ಕೂಡ ಸಹಕಾರ ನೀಡಬೇಕಂತೇಳಿ ಈ ಮಾಧ್ಯಮದ ಮೂಲಕ ನಗರದ ಜನತೆಗೆ ನಾವು ಎಲ್ಲರಿಗೆ ಆಹ್ವಾನ ಕೊಡಲಿಕ್ಕೆ ಬಯಸ್ತೇವೆ ಈ ಒಂದು ಜಯಂತಿಯ ಕುರಿತಾಗಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣೆ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶರಣಪ್ಪ ಅಂದ್ರ ಸಾಹೇಬರು ಎಲ್ಲ ಸವಿಸ್ತರವಾಗಿ ತಮ್ಮ ಮುಂದೆ ತಿಳಿಸಲಿದ್ದಾರೆ ಜಯದೇವ್ ಭೀಮ ಬಂಧುಗಳೇ ಮತ್ತು ಮಾಧ್ಯಮ ಸ್ನೇಹಿತರು ಎಲ್ಲರಿಗೂ ಭೀಮ ಮನಗಳು ಈಗಾಗಲೇ ನಮ್ಮ ಸ್ನೇಹಿತರಾದಂಥ ಸುರೇಶ್ ಚಂದ್ರ ಅವರು ಹೇಳೋ ಪ್ರಕಾರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇದೇ ಸ್ಥಳದಲ್ಲಿ ಅಂದರೆ ಅಂಬೇಡ್ಕರ್ ಕಾಲನಿ ಅಥವಾ ಸಿ ಎಂ ಸಿ ಕಾಲ್ನಿ ಅಂತಾರೆ ಇಲ್ಲಿ ನಾಳೆ ಹತ್ತುವರೆ ಗಂಟೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒನ್ನೂರ ಮೂವತ್ನಾಲ್ಕರ ಜಯಂತಿ ಅಂತ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುವುದು ಅದರ ಉದ್ಘಾಟಕರಾಗಿ ಡಾಕ್ಟರ್ ವಿಜಯನಂದ ಶಾಸಕನವರು ಗಣಪ್ರಿಯ ಶಾಸಕರು ಇಲ್ಲಿ ಉದ್ಘಾಟಿಸ್ತಾರೆ ಮತ್ತು ದಿವ್ಯ ವಿ ಸಾನ್ನಿಧ್ಯವನ್ನು ನಮ್ಮ ಈ ವಿಜಯ ಮಾಂತೇಶ್ ಮಠದ ಸ್ವಾಮಿಗಳು ವಹಿಸಲಿದ್ದಾರೆ ಮತ್ತು ಅದರಲ್ಲಿ ಇನ್ನಿತರ ಅನೇಕ ಚಿಂತಕರು ಮತ್ತು ಆ ವಿಷಯದ ಪರಿಣಿತ ಪಡೆದವರು ಬಾಬಾ ಸಾಹೇಬ್ ಅಂಬೇಡ್ಕರ ವಿಚಾರ ವಿಚಾರಧಾರೆಗಳ ಬಗ್ಗೆ ಅವರ ಹೋರಾಟಗಳ ಬಗ್ಗೆ ಅವರ ಚಿಂತನೆ ಏನಿತ್ತು ಅವರ ಆಸೆಗಳು ಏನಿದ್ದವರು ಬಗ್ಗೆ ಕುರಿತು ಮಾತನಾಡಲಿದ್ದಾರೆ ಅದಕ್ಕೆ ನಾವು ಆಮಂತ್ರಣಗಳನ್ನು ಈಗಾಗಲೇ ಮುದ್ರಿಸಿ ಇಷ್ಟು ಕೆಲವೊಂದು ಮಂದಿಗೆ ಹಂಚಿದ್ದೇವೆ ಎಲ್ಲರಿಗೂ ಆಗೋದಿಲ್ಲ ಆದರೆ ಅದಕ್ಕೆ ಕಾರಣ ಈ ಮಾಧ್ಯಮದ ಮುಖಾಂತರ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಒಂದು ಧರ್ಮ ಜಾತಿಯಾಗಿ ಸೀಮಿತವಾದ ವ್ಯಕ್ತಿ ಅಲ್ಲ ಪ್ರತಿಯೊಬ್ಬ ಪ್ರಜೆ ಈ ದೇಶದಲ್ಲಿ ಯಾರಾದರೂ ಎಲ್ಲರಿಗೂ ಸಂಬಂಧಪಟ್ಟಂಥ ಒಬ್ಬ ಧೀಮಂತ ಅವರು ಅದಕ್ಕೆ ಅವರ ಜಯಂತಿಗೆ ಇಡೀ ಲಿಖಲ್ ನಗರದ ಮತ್ತು ಸುತ್ತಮುತ್ತ ಸುತ್ತಲಿನ ಇರ್ತಕ್ಕಂಥ ಎಲ್ಲ ಜನರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು ಮತ್ತು ಅವರ ಅನುಯಾಯಿಗಳು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾವೆಲ್ಲರೂ ತಮಗೆ ಮಾಧ್ಯಮದ ಮುಖಾಂತರ ಆಹ್ವಾನವನ್ನು ನೀಡ್ತಾ ಇದ್ವಿ ತದನಂತರ ಈಗಾಗಲೇ ಅವರು ಹೇಳಿದಂಗೆ ನಾಳೆ ಕಾರ್ಯಕ್ರಮ ಬೈಕ್ ರ್ಯಾಲಿಯೊಂದಿಗೆ ಪ್ರಾರಂಭವಾಗಿ ವೇದಿಕೆ ಕಾರ್ಯಕ್ರಮ ನಂತರ ಭಾವಚಿತ್ರದ ಮೆರವಣಿಗೆ ಮೂಲಕ ಪ್ರಮುಖ ತೀರ್ ನಡೆದು ಸಾಯಂಕಾಲ ಸುಮಾರು ಹತ್ತು ಹತ್ತುವರೆ ಗಂಟೆಗೆ ಮುಗಿತು ಅದರ ನಿಮಿತ್ತವಾಗಿ ಇಂದಿನ ದಿವಸ ಈ ಇದೇ ವೇದಿಕೆಯಲ್ಲಿ ಸಾಯಂಕಾಲ ಸುಮಾರು ಏಳು ಗಂಟೆಗೆ ಸಾಂಸ್ಕೃತಿಕ ಕಾರ್ಯಗಳು ಕಾರ್ಯಕ್ರಮಗಳು ನಡೀತಾ ಇದ್ದವು ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಮ್ಮ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ ದಾಸಪ್ಪನವರು ಉದ್ಘಾಟಿಸಲಿದ್ದಾರೆ ಈ ಸಾಂಸ್ಕೃತಿಕ ಕಾರ್ಯಕ್ರಮದ ನಮ್ಮ ಬೇರೆ ಕಾರ್ಯಕ್ರಮ ರಸಮಂಜರಿ ಕಾರ್ಯಕ್ರಮ ಆ ಥರ ಅಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ ಮತ್ತು ಅವರ ಜೀವ ಆಧಾರಿತ ಮತ್ತು ಅವರ ಹೋರಾಟ ಆಧಾರಿತವಾದಂಥ ಕೆಲವೊಂದು ಚಟುವಟಿಕೆಗಳು ನಡೀತಾ ಇದ್ದವು ಅದರ ಅಂಗವಾಗಿ ಮಕ್ಕಳಿಗೆ ಇವತ್ತು ದಿವಸ ಪಿಂಚೆ ಟಿನ್ಸ್ ಟೆಸ್ಟು ಎ ಕಾಂಪಿಟೇಷನ್ ಈ ಥರ ಮತ್ತು ಮಕ್ಕಳಿಗಾಗಿ ಮ್ಯೂಸಿಕಲ್ ಚೇರ್ಸ್ ಆಟ ರಂಗೋಲಿ ಸ್ಪರ್ಧೆ ಇಂಥ ಕೆಲವೊಂದು ಆಟಗಳನ್ನು ಆಡಿಸಿ ಅದರಲ್ಲಿ ವಿಜೇತರಿಗೆ ಬಹುಮಾನಗಳನ್ನು ಸಹಿತ ನಾಳೆ ದಿವಸ ವಿತರಿಸ ಮಾಡಲಾಗ್ಬೋದು ಅದಕ್ಕೆ ಈ ಕಾರ್ಯಕ್ರಮದ ರೂಪರೇಷೆಗಳನ್ನು ಈಗಾಗಲೇ ಅದು ತಿಳಿಸಲಿಕ್ಕೆ ಮತ್ತು ತಮ್ಮ ಮುಖಾಂತರ ಇಡೀ ಈ ಹಿಕ್ಕಲ್ ನಗರದ ಬ ಬಂಧು ಬಾಂಧವರಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಸಿ ಯಶಸ್ವಿ ಮಾಡಲಿಕ್ಕೆ ತಮ್ಮ ಮುಖಾಂತರ ಎಲ್ಲ ಎಲ್ಲರಿಗೂ ಆಹ್ವಾನವನ್ನು ನೀಡ್ತಾ ಇತ್ತು ಮತ್ತು ತಾವುಗಳು ಸಹಿತ ಇದರ ಹೆಚ್ಚಿನ ಜನರಿಗೆ ತಲುಪುವಂತೆ ಪ್ರಚಾರ ಮಾಡಿರಿ ತಾವುಗಳು ಇದರಲ್ಲಿ ಭಾಗವಹಿಸಿರಿ ನಮಗೂ ಸಹಿತ ಇದರಲ್ಲಿ ಇದ್ದರೆ ವೇದಿಕೆಯೂ ಇಲ್ಲ ನಮಗೂ ಆಹ್ವಾನ ಇದೆ ಆಮಂತ್ರಣ ಇದೆ ಆದ ಕಾರಣ ಇವತ್ತಿನ ದಿವಸ ಮಾಧ್ಯಮಗೋಷ್ಠಿ ಯಾಕಂದರೆ ಈ ಊರಿನಲ್ಲಿ ಸಾಕಷ್ಟು ಪ್ರತಿಯೊಂದು ಯಾರು ಬೇಕಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡೋದು ಆ ಥರ ಆ ರೀತಿಯಲ್ಲಿ ಬೇರೆ ಬೇರೆ ಸಂಘಟನೆಗಳು ಮಾಡ್ತಿರ್ಬೋದು ಬಟ್ ಪ್ರಮುಖವಾಗಿ ಪ್ರತಿ ವರ್ಷದಂತೆ ನಡೆಯೋದು ಈ ಸ್ಥಳದಿಂದ ಅಂತ ನಾವು ಹೇಳ್ತೀವಿ ನಮ್ಮ ಕಾರ್ಯಕ್ರಮದ ಉದ್ದೇಶ ಅದಕ್ಕೆ ನಾವೆಲ್ಲರೂ ಈ ಕಾರ್ಯಕ್ರಮದ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ತೊಗಿಸಿಟ್ಟು ಕೊಟ್ಟು ಭಾಳ ಜನರು ಭಾಗವಹಿಸುವಂತೆ ನೋಡಿಕೊಳ್ಳಲಿಕ್ಕೆ ತಮ್ಮಲ್ಲಿ ಕಳಕಳಿಯ ಮಾಡಲ್ಲ ಜಯ